ಎಲ್ರಿಗೂ ನಮಸ್ಕಾರ. ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಸೂಪರ್ ಸಿಂಪಲ್ ಆಗಿರೋ ಪಲ್ಯದ ರೆಸಿಪಿ. ಬೆಳಗ್ಗೆ ಟೈಮ್ ಇಲ್ಲದೇ ಇದ್ದಾಗ, ಸಮಯ ಇಲ್ಲದೇ ಇದ್ದಾಗ ಇದನ್ನು ಟ್ರೈ ಮಾಡಿ. ಚಪಾತಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಚಪಾತಿ ಅಲ್ಲದೆ ಇದು ಸಾರನ್ನು, ತಿಳಿ ಸಾರನ್ನು, ಮೊಸರನ್ನ, ಪೂರಿ ಜೊತೆ ಕೂಡ ತಿನ್ಬೋದು. ಮೊದಲನೇ ಸ್ಟೆಪ್ಪಲ್ಲಿ ಬಾಣಲೆ ಇಟ್ಕೊಂಡಿದ್ದೀನಿ. 1ರಿಂದ 2 ಚಮಚದಷ್ಟು ಎಣ್ಣೆ. ಎಣ್ಣೆ ಕಾದ ಮೇಲೆ ಸಾಸಿವೆ ಸಣ್ಣ ಚಮಚದಲ್ಲಿ 1 ಚಮಚದಷ್ಟು. ಸಾಸಿವೆ ಸಿಡಿದ ಮೇಲೆ ಉದ್ದಿನಬೇಳೆ 1 ಟೇಬಲ್ ಸ್ಪೂನಷ್ಟು, ಕಡಲೆಬೇಳೆ ಕೂಡ ಹಾಕೋಬೋದು. ಉದ್ದಿನಬೇಳೆ ಕೆಂಪಾಗಲಿ. ಉದ್ದಿನಬೇಳೆ ಕೆಂಪಾದ ಮೇಲೆ ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿಟ್ಕೊಂಡಿರೋದು, ಕರಿಬೇವಿನ ಸೊಪ್ಪು, ಸ್ವಲ್ಪ ಅರಿಶಿನ. ಇಷ್ಟೇ, ಇದಕ್ಕಿಂತಲೂ ಜಾಸ್ತಿ ಮಸಾಲೆ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ತೆಳುವಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಸೋರೆಕಾಯಿ. ತೀರನೇ ಚಿಕ್ಕ ಚಿಕ್ಕದಾಗಿ ತೆಳುವಾಗಿ ಕಟ್ ಮಾಡಿಕೊಂಡ್ರೆ ಬೇಗನೆ ಬೆಂದೋಗುತ್ತೆ. 4ರಿಂದ 5 ನಿಮಿಷದೊಳಗಡೆನೆ ಇದನ್ನು ಮಾಡ್ಕೋಬೋದು. ಅಥವಾ ತುರಿಯೋ ಮನೆಯಲ್ಲಿ ದಪ್ಪ ದಪ್ಪ ತೂತುಗಳಿದ್ದರೆ ಅದರಲ್ಲಿ ಕೂಡ ತುರ್ಕೊಂಬಿಟ್ರೆ ಇನ್ನೂ ಬೇಗ ಬೆಂದೋಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಕಲಿಸ್ಕೋಬೇಕು. 2ರಿಂದ 3 ಚಮಚದಷ್ಟು ನೀರು. ಸ್ವಲ್ಪ ತೇವಾಂಶ ಇದ್ದರೆ ಬೇಗ ಬೇಯುತ್ತೆ. ಆಮೇಲೆ ಡ್ರೈನೆಸ್ ಕೂಡ ಬರಲ್ಲ. ಆಮೇಲೆ ಸೋರೆಕಾಯಲ್ಲಿ ಕೂಡ ಸಾಕಷ್ಟು ತೇವಾಂಶ ಇರುತ್ತೆ, ಅದಕ್ಕೋಸ್ಕರ ಜಾಸ್ತಿ ನೀರನ್ನ ಹಾಕ್ಕೊಳಕ್ಕೆ ಹೋಗಬೇಡಿ. 2ರಿಂದ 3 ಚಮಚ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಮುಚ್ಚಳನ ಮುಚ್ಚಿಟ್ಟು ಗ್ಯಾಸ್ ಸ್ಟವ್ನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಬೇಗ ಬೇಯುತ್ತೆ. ಅಥವಾ ಸಮಯ ನಿಮ್ಮ ಹತ್ರ ಸ್ವಲ್ಪ ಜಾಸ್ತಿ ಇದ್ದರೆ ಲೋ ಫ್ಲೇಮ್ನಲ್ಲಿ ಇಟ್ಕೋಬೋದು, ಸಣ್ಣ ಉರಿಯಲ್ಲಿ ಇಟ್ಕೋಬೋದು. 5ರಿಂದ 6 ನಿಮಿಷ ಆದಮೇಲೆ ಸೋರೆಕಾಯಿ ಚೆನ್ನಾಗಿ ಬೆಂದಿದೆ. ಮುಖ್ಯವಾಗಿ ನಾನು ಉಪಯೋಗ ಮಾಡಿರೋದು ಎಳೆದಾಗಿರೋ ಸೋರೆಕಾಯಿ. ಸೋರೆಕಾಯಿನ ಸಿಪ್ಪೆ ತೆಗೆದಿದ್ದೆ. ಆಮೇಲೆ ನಾನಿನ್ನು ಬೀಜನ ತೆಗೆದಿರಲಿಲ್ಲ, ಎಳೆದಿತ್ತಲ್ಲ ಅದಕ್ಕೋಸ್ಕರವಾಗಿ. ಬೀಜ ಏನಾದರೂ ಜಾಸ್ತಿ ಬಲ್ತಿದ್ರೆ ಬೀಜನ ಕೂಡ ತೆಗೆದು ಉಪಯೋಗ ಮಾಡ್ಬೋದು. ಕೊನೆಯಲ್ಲಿ ಧಾರಾಳವಾಗಿ ಕಾಯಿ ತುರಿ. ಕಾಯಿ ತುರಿ ಹಾಕೊಂಡ್ಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೋಬೋದು. ಸೋರೆಕಾಯಿ ಇಷ್ಟ ಇಲ್ಲ ಅಂದರೆ ಅದಕ್ಕೆ ಬದಲಾಗಿ ಹೀರೆಕಾಯಿ, ಸೌತೆಕಾಯಿ, ಆಮೇಲೆ ಕ್ಯಾಪ್ಸಿಕಮ್ ಕೂಡ ಉಪಯೋಗ ಮಾಡ್ಬೋದು. ಕ್ಯಾಪ್ಸಿಕಮ್ ಕೂಡ ಬೇಗನೆ ಬೇಯುತ್ತೆ. ಆಮೇಲೆ ಎಲೆಕೋಸು, ಬೂದುಗುಂಬಳಕಾಯಿ ಇವನ್ನೆಲ್ಲ ಉಪಯೋಗ, ಮಂಗಳೂರು ಸೌತೆಕಾಯಿನ ಕೂಡ ಉಪಯೋಗ ಮಾಡ್ಬೋದು. ಟ್ರೈ ಮಾಡಿ. Thank you for watching. ಧನ್ಯವಾದಗಳು.